Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಂಗಳವಾರಕ್ಕೆ ತುಂಬ ವಿಶೇಷತೆ ಇರುತ್ತೆ. ಮಂಗಳವಾರದ ದಿನ ನಮಗೆ ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಿಬಿಡ್ತೀವಿ. ಕುಜನಿಗೆ ಸಂಬಂಧಪಟ್ಟಂಥ ಈ ಕೆಂಪು ಕಲ್ಲರಲ್ಲಿರುವಂಥ ಈ ಪದಾರ್ಥಗಳನ್ನು ತಗೊಂಡು ಬರೋದಾಗಲಿ, ಹಾಗೂ ಮನೆಯಲ್ಲಿ ಬೇಳೆಕಾಳುಗಳು ಆ ಕಲ್ಲರಲ್ಲಿ ಇರುತ್ತಲ್ವ, ಮೈಸೂರು ಬೇಳೆ, ಅದೆಲ್ಲವೂ ಈ ಬೇಳೆಕಾಳಿಗೆ ಸಂಬಂಧಪಟ್ಟಂಥ ಒಂದು ಅಡುಗೆಗಳನ್ನು ನಾವು ಆ ದಿನಗಳಲ್ಲಿ ಮಾಡ್ಕೊಳ್ಬಾರ್ದು. ಇನ್ನು ಮುಲ್ಲಂಗಿಯಿಂದ ಕೂಡ ಪದಾರ್ಥಗಳನ್ನು ಯಾವುದೇ ಒಂದು ಅಡುಗೆ ರೂಪದಲ್ಲಿ ಸೇವನೆ ಮಾಡಬಾರ್ದು. ಸಾಲಗಳಿಗೆ ಗುರಿಯಾಗ್ತೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಸಾಲದಿಂದ ಜಾಸ್ತಿನೇ ನೋವು ಪಡ್ತೀವಿ. ಈ ಪರಿಹಾರಗಳನ್ನು ನಾವು ಫಾಲೋ ಮಾಡಬೇಕು. ಅಂದರೆ ಈ ರೀತಿಯ ವಿಚಾರಗಳು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಯಾವಾಗಲೂ ಮಂಗಳವಾರದ ದಿನ ನಾವು ಈ ರೀತಿಯ ಕೆಲಸಗಳನ್ನ ಮಾಡಿದ್ರೆ ಕುಜನಿಗೆ ಅದು ತುಂಬ ಇಷ್ಟ. ಅವರು ಪದೇ ಪದೇ ಈ ಕೆಲಸಗಳನ್ನ ಮತ್ತೆ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇರ್ತಾರೆ. ಆದರೆ ಮಂಗಳವಾರದ ದಿನ ಸಾಲ ಕೂಡ ತಗೊಳ್ಬಾರ್ದು. ಸಾಲವನ್ನು ಇನ್ನೂ ನೀವು ವಾಪಸ್ ರಿಟರ್ನ್ ಕೊಡಿ, ತುಂಬ ಒಳ್ಳೆಯದಾಗುತ್ತೆ ನೋಡಿ. ಈ ಥರ ಪರಿಹಾರವನ್ನು ನೀವು ಮಾಡಿಕೊಂಡಾಗ. ಮತ್ತೆ ಈ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಕ್ಕ, ನಮಗೆ ಗೊತ್ತೋ ಗೊತ್ತಿಲ್ಲದು ಸಾಲಗಳನ್ನು ತಗೊಂಡ್ಬಿಟ್ಟಿದ್ದೀವಿ, ಅದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಲ ಜಾಸ್ತಿ ಇದೆ ಅಂತ ಹೇಳುವಂಥವರು ಪ್ರತಿ ಮಂಗಳವಾರದ ದಿನ ದಾಸವಾಳದ ಎಲೆಯನ್ನು ತಗೊಂಡಿದ್ದೆ, ಆ ಎಲೆಯ ಮೇಲೆ ನೀವು ಮೈಸೂರು ಬೇಳೆ ಬರುತ್ತಲ್ವ, ಕೆಂಪು ಬೇಳೆ, ಆ ಬೇಳೆಯನ್ನು ಸ್ವಲ್ಪ ಹಾಕಿಬಿಟ್ಟು ಅದರಲ್ಲಿ ಅರಿಶಿಣ ಸ್ವಲ್ಪ, ಸ್ವಲ್ಪ ಕುಂಕುಮ, ಒಂದು ತುಂಡು ಬೆಲ್ಲವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಇರುವಂಥ ಸಾಲ ತೀರಿಸಬೇಕು, ನಾವು ಭೂಮಿಯನ್ನು ತಗೊಳ್ಬೇಕು. ತುಂಬ ಜನಕ್ಕೆ ಇರುತ್ತಲ್ವ ಆಸೆ, ಅವರು ಇದನ್ನು ಈ ಥರ ಕೇಳ್ಕೊಂಡಿದ್ದೆ. ಯಾವುದಾದ್ರೂ ದೇವಾಲಯ ಆವರಣದಲ್ಲಿ ಇಟ್ಬಿಟ್ಟು ಬನ್ನಿ. ಪ್ರತಿ ಮಂಗಳವಾರ ಈ ಥರ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಬೇಗ ನಿಮ್ಮ ಸಾಲಗಳು ತೀರೋಗುತ್ತೆ. ಆ ದಿನ ಆದಷ್ಟು ಸಾಲವನ್ನು ರಿಟರ್ನ್ ಮಾಡೋದಕ್ಕೆ ಪ್ರಯತ್ನಿಸಿ. ಒಂದು ಸ್ವಲ್ಪನಾದ್ರೂ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಸ್ವಲ್ಪ ಕೊಡೋದಕ್ಕೆ ಪ್ರಯತ್ನಿಸಿದಾಗ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅದು ಸಹಕಾರ ಸಿಗುತ್ತೆ. ಅಂದರೆ ವಾರದಿಂದ ವಾರಕ್ಕೆ ನೀವು ಸಾಲವನ್ನು ತೀರಿಸೋದಕ್ಕೆ ಒಂದು ರೂಪದಲ್ಲಿ ದುಡ್ಡು ಅನ್ನೋದು ನಿಮಗೆ ಹುಡ್ಕೊಂಡು ಬರುತ್ತೆ. ನಮಗೆ ದುಡ್ಡು ಯಾವ ಕಡೆಯಿಂದ ಬರುತ್ತೆ, ನಾವು ಇಷ್ಟೇ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮಗೆ ಟೈಮ್ ಚೆನ್ನಾಗಿದೆ, ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ನಮಗೆ ಒಂದೇ ಒಂದು ರೂಪಾಯಿ ಕೂಡ ಸಿಗ್ತಾ ಇಲ್ಲ ಅನ್ನುವ ಕಾಲದಲ್ಲೂ ಕೂಡ ಎಲ್ಲ ಅದೃಷ್ಟ ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಆ ಥರ ಈ ಪರಿಹಾರಗಳು. ಇದ್ರ ಜೊತೆ ನಾವು ನಮ್ಮ ಹೊಸ್ಲು ಅನ್ನೋದು ತುಂಬಾ ಪ್ರಾಧಾನ್ಯವಾಗಿ ನಾವು ಬಳಸ್ತೀವಿ. ಈ ಹೊಸ್ತಿಲ ಹತ್ರ ನಾವು ಮಾಡ್ಕೊಳ್ಬೇಕಾಗಿರುವಂಥ ಪರಿಹಾರ ತುಂಬ ಈಸಿಯಾಗಿರುತ್ತೆ. ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರೋದಕ್ಕೆ ಆ ತಾಯಿ ಇಷ್ಟಪಡ್ತಾಳೆ. ಸದಾಕಾಲ ಯಾವಾಗಲೂ ಪ್ರತಿ ಮನೆ ಹತ್ರ ಕೂಡ ಮಹಾಲಕ್ಷ್ಮಿ ನೋಡ್ತಾಳೆ ಸ್ನೇಹಿತರೆ, ಯಾರು ಯಾವ ಥರ ಇಟ್ಕೊಂಡಿರ್ತೀವಿ ಅನ್ನೋದು. ಈ ಪರಿಹಾರವನ್ನು ನಾವು ತುಂಬ ಈಸಿಯಾಗೇ ಇರುತ್ತೆ. ನಾವು ಯಾವುದು ಅಷ್ಟೇ ದುಡ್ಡು ಕೊಟ್ಟು ತಗೊಂಡು ಬಂದು ಖರ್ಚು ಮಾಡಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಈ ರೀತಿಯ ಸಾಧಾರಣವಾದ ಪರಿಹಾರಗಳನ್ನು ಒಬ್ಬ ಮನೆಯ ಗೃಹಿಣಿ ಇದನ್ನು ಮಾಡ್ಕೊಳ್ತಾ ಇದ್ದರೆ, ಯಾಕೆ ಗೃಹಿಣಿನೇ ಮಾಡ್ಕೊಳ್ಬೇಕು, ಗಂಡು ಮಕ್ಕಳು ಮಾಡ್ಕೊಳ್ಬಾರ್ದಾ ಅನ್ನೋದು ಕೂಡ ಪ್ರಶ್ನೆ ಬರಬಹುದು. ಗಂಡು ಮಕ್ಕಳು ಮಾಡ್ಕೊಳ್ಬಹುದು. ಯಾರ ಮನೆಯಲ್ಲಿ ಹೆಣ್ಮಕ್ಳಿಗೆ ಆ ಸಮಯಕ್ಕಾಗೋದಿಲ್ಲ ನೋಡಿ, ಅವರು ಆರಾಮಾಗಿ ಮಾಡ್ಕೊಳ್ಬಹುದು. ಹೆಣ್ಮಕ್ಳೇ ಯಾಕೆ ಅಂತ ಜಾಸ್ತಿ ಹೇಳ್ತೀವಿ ಅಂದರೆ, ಪ್ರತಿ ಹೆಣ್ಮಗುಗೂ ಕೂಡ ನಮ್ಮ ಮನೆ ಚೆನ್ನಾಗಿರಬೇಕು, ನಮ್ಮ ಮನೆಯಲ್ಲಿರುವಂಥ ಗಂಡ ಮಕ್ಕಳು ಅಥವಾ ಅಣ್ಣ ತಮ್ಮ ತಂದೆ ಎಲ್ಲರೂ ಚೆನ್ನಾಗಿರಬೇಕು, ಅವರು ಅಭಿವೃದ್ಧಿ ಆಗಬೇಕು, ಒಳ್ಳೆ ಕೆಲಸ ಸಿಗಬೇಕು, ಸಮಾಜದಲ್ಲಿ ಅವ್ರದ್ದೇ ಆದಂಥ ಒಂದು ಒಳ್ಳೆ ಹೆಸರನ್ನು ಗಳಿಸ್ಕೊಳ್ಬೇಕು ಅಂತ ಬಯಸ್ತಾರೆ ಅಂದರೆ ಅದು ಹೆಣ್ಮಕ್ಳು. ಅದಕ್ಕೋಸ್ಕರ ಹೆಣ್ಮಕ್ಳು ಆ ಮನೆಯನ್ನು ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಮಾಡ್ಕೊಳ್ಳಿ ಅಂತ ಹೇಳೋದು ಅಷ್ಟೇ. ಇದು ಯಾರಾದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಮುಖ್ಯವಾಗಿ ನಂಬಿಕೆ ಇರಬೇಕು ಸ್ನೇಹಿತರೆ. ಯಾವುದೇ ಒಂದು ಶುದ್ಧವಾದಂಥ ಮನಸ್ಸಿಂದ ನಾವು ಮಾಡಿಕೊಂಡ್ರೆ ದೇವರಿಗೆ ಬೇಗ ಹತ್ರ ಆಗ್ತೀವಿ. ಒಂದು ಲೋಟದಲ್ಲಿ ನೀರನ್ನು ತಗೊಳ್ಳಿ, ಚೆನ್ನಾಗಿ ಇರುವಂಥ ಶುದ್ಧವಾದಂಥ ನೀರನ್ನು ನೀವು ತಗೊಳ್ಬೇಕಾಗುತ್ತೆ. ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ನಮಗೆ ತಗೊಳ್ಳೋದಕ್ಕಿಲ್ಲ, ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಹೊಸ್ಲತ್ರ ಹೊಸ್ತಿಲಿನ ಸುತ್ತಮುತ್ತ ಇದನ್ನು ಪ್ರೋಕ್ಷಣೆ ಮಾಡ್ತಾ ಇರಬೇಕು. ಆಗ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಮಹಾಲಕ್ಷ್ಮಿ ನಮ್ಮ ಮನೆಗೆ ಸದಾಕಾಲ ಬರ್ತಾಳೆ. ಅದು ತಾಮ್ರದ ಲೋಟ ಇದ್ದರೆ ತುಂಬ ಒಳ್ಳೆಯದು. ಸ್ವಲ್ಪ ಹಸಿ ಹಾಲನ್ನು ತಗೊಂಡು ಸ್ವಲ್ಪ ಗಂಧವನ್ನು ತಗೊಳ್ಳಿ. ಹಸಿ ಹಾಲು ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆ ತಾಯಿಗೆ. ಯಾವಾಗಲೂ ಮಹಾಲಕ್ಷ್ಮಿಯನ್ನು ನಾವು ಬರ್ಮಾಡ್ಕೊಳ್ಬೇಕು ಅಂದರೆ ಹಾಲನ್ನು, ಕ್ಷೀರ ಅಂತ ಕರಿತೀವಿ, ಹಾಲನ್ನು ತಗೊಂಡು ಪರಿಹಾರ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಆ ತಾಯಿ ಒಲ್ದು ಬಿಡ್ತಾಳೆ ಸ್ನೇಹಿತರೆ. ಇಷ್ಟಿಷ್ಟೇ ಹಾಕ್ಕೊಳ್ಳಿ, ಒಂದು 2 ಸ್ಪೂನಷ್ಟು ಹಸಿ ಹಾಲು ಹಾಕ್ಕೊಂಡ್ರೆ ಸಾಕು ನೀವು. ಇನ್ನು ಗಂಧವನ್ನು ಸ್ವಲ್ಪ ಹಾಕ್ಕೊಳ್ಳಿ. ಗಂಧ ನಮಗಿಲ್ಲ ಅಂತ ಹೇಳಿದ್ರೆ ಮಾತ್ರ ಅಂತಹವರು ಏನು ಮಾಡಬೇಕು ಅಂದರೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ನಮಗೆ ಮಂಗಳಕರವಾದಂಥ ಒಂದು ವಸ್ತು. ಇದನ್ನು ನಾವು ಜಾಸ್ತಿ ಬಳಸಿದಾಗ ನಮಗೆ ಒಳ್ಳೆ ಶುಭ ವಿಚಾರಗಳನ್ನು ಕೇಳ್ತೀವಿ, ಒಳ್ಳೆ ಸಮಾಚಾರಗಳನ್ನು ಕೇಳ್ತಾ ಇರ್ತೀವಿ, ನಮ್ಮ ಕಿವಿಗೆ ಬೀಳುತ್ತೆ. ಬೆಳಗಾದಾಗ ಯಾವುದೋ ಒಂದು ಗುಡ್ ನ್ಯೂಸ್ ಬಂತು ಅಂತ ಹೇಳ್ತೀವಿ ನೋಡಿ, ಆ ಥರ ಆ ದಿನದಲ್ಲಿ ನಮಗೆ ಗುಡ್ ನ್ಯೂಸ್ ಕೇಳ್ತಾ ಇರ್ತೀವಿ. ಅರಿಶಿಣಕ್ಕೆ ಅಷ್ಟು ಶಕ್ತಿ ಇದೆ, ಗುರುಬಲ ಜಾಸ್ತಿ ಆಗುತ್ತೆ ನಮಗೆ ಅರಿಶಿಣವನ್ನು ಬಳಸಿದಷ್ಟು. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಪ್ರೋಕ್ಷಣೆ ಮಾಡಬೇಕು ನೀವು ಮನೆಯ ಹೊಸ್ತಿಲ ಹತ್ತಿರ, ಸುತ್ತಮುತ್ತ ಕೂಡ, ನಿಮ್ಮ ಮನೆ ಮುಂದೆ ಕೂಡ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಆ ರೀತಿ ಪ್ರೋಕ್ಷಣೆ ಮಾಡಿದಾಗ ಡೈರೆಕ್ಟಾಗಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ದುಡ್ಡಿನ ಜೊತೆ ಬರ್ತಾಳೆ, ಸಂಪತ್ತಿನ ಜೊತೆ ಬರ್ತಾಳೆ, ಐಶ್ವರ್ಯ ಅನ್ನೋದು ತಂದು ಕೊಡುತ್ತೆ ಆ ತಾಯಿ. ಯಾಕಂದರೆ ದುಡ್ಡಿಗೆ ಅಧಿಪತಿ ಯಾರು? ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇನ್ನು ನಮಗೆ ಹಿಂತಿರುಗಿ ನೋಡೋದೇ ಇಲ್ಲ. ನಾವು ಕಷ್ಟಗಳು ಅನ್ನೋದು ತುಳಿದು ಮುಂದೆ ಹೋಗ್ಕೊಳ್ತಾ ಇರ್ತೀವಿ. ಈ ಪರಿಹಾರವನ್ನು ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಎಲ್ಲ ರೀತಿಯಲ್ಲೂ ಕೂಡ ಕಷ್ಟಗಳು ಕಳೆದು ಒಳ್ಳೆ ದಿನಗಳು ಅನ್ನೋದು ಬರುತ್ತೆ. ಧನ್ಯವಾದ.